ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಏ ಅಂತಾರಲ್ಲ, ಸುಮ್ಮನಿರು.
ಹಲೋ.
ಹಲೋ ಸರ್, ಹೇಳಿ.
Hyundai Eon ಒಂದು ಗಾಡಿ ಕಳಿಸ್ಕೊಡಿಲ್ಲ, ರೆಡ್ ಕಲರು.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿನಾಲ್ಕು ಸರ್.
ಓನರ್ ಎಷ್ಟಾಗಿದಾರೆ?
ಓನರ್ ಮೂರು ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಐತಾನ?
ಇಲ್ಲ ಇಲ್ಲ ಸರ್, ಇತ್ತು, ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ.
ರನ್ನಿಂಗ್ ಗಾಡಿ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಎಪ್ಪತ್ತೈದು ಸಾವಿರ ಆಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಎಲ್ಲ ಸೂಪರ್ ಆಗಿದೆ ಸರ್.
ಟೈರ್ಗಳನ್ನ?
ಟೈರೆಲ್ಲ ಐದು ಟೈರು ಹೊಸದಿದೆ, ಸ್ಟೆಪ್ನಿದೆಲ್ಲ ಸೇರಿ.
ಹಾಂ. ಹ್ಞೂ
ಟಿ ವಿ ಇದೆ, ಎರಡು ಪವರ್ ವಿಂಡೋ ಮುಂದೆ.
ಹಾಂ, ಫ್ರಂಟ್ ಪವರ್ ವಿಂಡೋನಾ?
ಹಾಂ, ಫ್ರಂಟ್ ಮಾತ್ರ.
ಟಿ ಹಾಂ, ಎ ಸಿ ಆಯ್ತಾ?
ಹಾಂ, A C, power steering, ಟಿ ವಿ ಇದೆ.
ಹಾಂ. ಹ್ಞೂ
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಇಯಾನ್ ಯಾವುದಿದು?
Eon Magna plus.
Eon Magna plus, okay.
ಹ್ಞೂ.
ಪೆಟ್ರೋಲ್ ಅಲ್ಲ ಗಾಡಿ?
Petrol sir.
C N G ಏನಿಲ್ಲ?
ಹಾಂ, ಇಲ್ಲ sir.
Only petrol.
Only petrol ಮಾತ್ರ.
ಎಷ್ಟು ಬರ್ತಾ ಇದೆ ಮೈಲೇಜ್ ಗಾಡಿ?
ಸರ್, ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರ್ತಾಯಿದೆ ಸರ್.
ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು.
ಹ್ಞೂ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ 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 ಸರ್, ಏನೂ ಆಗಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ತುಮಕೂರು ಹನುಮಂತಪುರದಲ್ಲಿದೆ ಸರ್.
ತುಮಕೂರು ಹನುಮಂತಪುರ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾನು ಎರಡೂವರೆ ಹೇಳ್ತೀನಿ, ಒಂದು ಎರಡು ಮೂವತ್ತಕ್ಕೆ ಫೈನಲ್ ಬಿಡ್ತೀನಿ.
ಎರಡೂವರೆ. ಎರಡೂವರೆ ಹೇಳ್ತಾ ಇದ್ರೆ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ, ಮೂವತ್ತು ಮೂವತ್ತು.
ಮೂವತ್ತು ಬಿಡ್ತೀರಾ?
ಹ್ಞೂ, ಎರಡು ಮೂವತ್ತಕ್ಕೆ ಬಿಡ್ತೀನಿ.
ಎರಡು ಎರಡು ಲಕ್ಷ ಮೂವತ್ತು ಸಾವಿರನಾ?
ಹಾಂ.
ಫೈನಲ್ಲು?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ ಏನಿದು?
ಪಾರ್ಟಿ ಬಂದರೆ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಒಂದು ಐದು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಸರ್.
ಟೂ ಟ್ವೆಂಟಿ ಫೈವ್ ಮಾಡ್ತೀರಾ ಫೈನಲು?
ಹಾಂ.
Two twenty five.
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಎರಡು ಸಾವಿರದ ಹದಿನಾಲ್ಕು.
ನಾಲ್ಕು, ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ?
ಹಾಂ, ಎಲ್ಲ ಎಲ್ಲ ಪಕ್ಕಾ ಇದೆ ಸರ್.
ತುಮಕೂರು ಹನುಮಂತಪುರಣ?
ಹಾಂ, ತುಮಕೂರು ಹನುಮಂತಪುರ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ಬಂದರೆ ನೀವು ಹೇಳಿದ್ರೆ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ.
ಹ್ಞೂ ಸರ್, ಆಯ್ತು, ಮಾಡಿಕೊಡ್ತೀನಿ.
Thank you.
Okay sir, thank you.